ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಟೇಸ್ಟಿಯಾಗಿ ಸಬ್ಸಿಗೆ ಸೊಪ್ಪಿನ ಬೋಂಡ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾ ರುಚಿ ಇರುತ್ತೆ ಸಬ್ಸಿಗೆ ಸೊಪ್ಪು ಹಾಕಿ ಮಾಡೋದ್ರಿಂದ. ಮಾಮೂಲಿ ಬೋಂಡಕ್ಕಿಂತ ಇದು ತುಂಬಾ ರುಚಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಬೌಲ್ಗೆ ಕಡಲೆ ಹಿಟ್ಟು, ನಾನಿಲ್ಲಿ 1.5 ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಚಳಿಗಾಲಕ್ಕೆಲ್ಲ ಈ ಥರ ನೋಡಿ, ಈರುಳ್ಳಿ 1 ಕಪ್ಪಷ್ಟು, ಅಂದರೆ 4 ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿ ಹಾಕ್ಕೊಳ್ಬೇಕು. ಖಾರ ಜಾಸ್ತಿ ಇಷ್ಟಪಡೋರು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ಇರುತ್ತೆ. ಮಕ್ಕಳಿದ್ದಾಗೆಲ್ಲ ಕಡಿಮೆನೇ ಹಾಕ್ಕೊಳ್ಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ಸ್ವಲ್ಪ ಈನು ಹಾಕ್ತಾಯಿದ್ದೀನಿ. ಸೋಡಾನ ಈನನ ಏನಾದರೂ ಹಾಕ್ಕೊಳ್ಬೋದು. ಈನು ಹಾಕೋದ್ರಿಂದ ಏನು ಅಷ್ಟೊಂದು ಹೆಲ್ತಿಗೆ ಇದಾಗಲ್ಲ, ಚೆನ್ನಾಗಿ ಜೀರ್ಣ ಆಗುತ್ತೆ. ನೋಡಿ, ಫಸ್ಟ್ ಒಂದು ಸರಿ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕೋದಕ್ಕೆ ಮುಂಚೆನೇ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಈಕ್ವಲಾಗಿ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈಗ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಬೇಕು. ಒಂದೇ ಸರಿ ಹಾಕಿದ್ರೆ ಸ್ವಲ್ಪ ತೆಳುವಾಗ್ಬಿಟ್ರು ಇದಾಗುತ್ತೆ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅದುವಾಗಿ ಅದಿನ್ನೂ ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಟಾಗ ಈರುಳ್ಳಿ ಎಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ತೆಳುವಾಗುತ್ತೆ. ಕಲಸೋವಾಗೆ ಸ್ವಲ್ಪ ನೋಡಿಕೊಂಡು ಕಲಸಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾವು ಫಸ್ಟೇ ತೆಳು ಮಾಡಿಬಿಟ್ರೆ ನಾವು ಒಂದು 10 ನಿಮಿಷ 20 ನಿಮಿಷ ಬಿಡ್ತೀವಲ್ವ ನೆನೆಯೋದಕ್ಕೆ, ಅವಾಗ ಇನ್ನೂ ತೆಳುವಾಗುತ್ತೆ. ನೋಡಿಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ತುಂಬಾ ರುಚಿ ಇರುತ್ತೆ. ಈ ಚಳಿಗಾಲಕ್ಕೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಮಕ್ಕಳಂತೂ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ತೆಗೆದಿಡ್ತಾ ಇದ್ದೀನಿ. ಕೆಲವರು ಸಬ್ಸಿಗೆ ಸೊಪ್ಪು ಹಾಕಿದ್ರೆ ತಿನ್ನಲ್ಲ ಆಗಿದ್ದಾಗ ಫಸ್ಟೇ ಒಂದು ಸ್ವಲ್ಪ ತೆಗೆದಿಟ್ಕೊಂಡು ಆಮೇಲೆ ನೋಡಿ, ನಾನಿಲ್ಲಿ ಸಬ್ಸಿಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಎಲ್ಲರೂ ಇಷ್ಟಪಡ್ತಾರೆ, ಅದರಲ್ಲಿ ಯಾರೋ ಒಬ್ಬರು ಕೆಲವರು ಇಷ್ಟಪಡಲ್ಲ. ಆ ಥರದವ್ರಿಗೆ ಹಾಗೆ ಸಪ್ರೇಟಾಗಿ ಈ ಥರ ಕಲಿಸ್ಕೊಂಡು ಸಪ್ರೇಟಾಗಿ ಎತ್ಕೊಂಡು ಆಮೇಲೆ ನೋಡಿ ಸಬ್ಸಿಗೆ ಸೊಪ್ಪು ಹಾಕಿ ಈ ಥರ ಕಲಿಸ್ಕೊಂಡ್ರೆ ತುಂಬಾ ರುಚಿ ಇರುತ್ತೆ. ನಾವು ಉಪ್ಪು ಹಾಕಬೇಕಾದ್ರೆ ನೋಡಿ ಹಾಕ್ಕೊಳ್ಬೇಕು. ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ಸ್ವಲ್ಪ ಉಪ್ಪಿನಂಶ ಜಾಸ್ತಿ ಆಗಿಬಿಡುತ್ತೆ. ನಾವು ಸ್ಟಾರ್ಟಿಂಗೇ ಉಪ್ಪು ಹಾಕಿದಾಗ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ಕೊಂಡ್ರೆ ಸರೋಗುತ್ತೆ. ನೋಡಿ, ಅದಕ್ಕೆ ಕಲಸಿ ಒಂದು 10ರಿಂದ 20 ನಿಮಿಷ ಒಂದು ತಟ್ಟೆ ಮುಚ್ಚಿಬಿಟ್ರೆ ಅದು ಚೆನ್ನಾಗಿ ನೆನೆಯುತ್ತೆ. ನೀರು ಬಿಟ್ಕೊಳ್ಳುತ್ತಲ್ಲ, ಅವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿಲ್ಲ ನೋಡಿ, ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿರೋದು. ಎರಡು ಅಷ್ಟೇ ನೋಡಿ, ನೆಂದು ನಾನು ಕಲಿಸ್ಬೇಕಾದ್ರೆ ಸ್ವಲ್ಪ ಗಟ್ಟಿನೇ ಇತ್ತು. ನೋಡಿ, ಎಣ್ಣೆ ಕಾದಿದೆ. ನೋಡಿ, ಈ ಥರ ತೆಗೆದು ಎಣ್ಣೆ ಕಾದ ನಂತರ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ಆ ಬಿಸಿನಲ್ಲೇ ಆಗುತ್ತೆ. ನೋಡಿ, ಎಲ್ಲ ಹಾಕಿದ ನಂತರ ಆಮೇಲೆ ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡ್ರೆ ಒಂದೇ ಸಮಕ್ಕೆ ಆಗುತ್ತೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗ್ತಾಯಿದ್ರೆ ನಿಧಾನಕ್ಕೆ ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ನಾವು ಉರಿ ಜಾಸ್ತಿ ಇಟ್ಟರೆ ಮೇಲೆ ಕಪ್ಪಾಗುತ್ತೆ, ಒಳಗಡೆ ಎಲ್ಲ ಹಾಗೆ ಹಸಿ ತಾನೇ ಇರುತ್ತೆ. ನೋಡಿ, ಈಗ ಆಗಿದೆ. ನೋಡಿ, ಈ ಕಲರ್ ಬರಬೇಕು, ತುಂಬ ಚೆನ್ನಾಗಾಗಿದೆ. ನಾನು ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕಿಲ್ಲ, ಅದನ್ನು ಹಾಕಿದ್ದೀನಿ. ನೋಡಿ, ಇದು ಸಬ್ಸಿಗೆ ಸೊಪ್ಪು ಹಾಕಿರೋದು ತುಂಬಾ ರುಚಿ ಇರುತ್ತೆ. ಸಬ್ಸಿಗೆ ಸೊಪ್ಪು ಹಾಕಿರೋದು ವಡೆಗೆ ಆಗಲಿ ಬೋಂಡಕ್ಕೆ ಆಗಲಿ ಹಾಕಿ ಚಿಕ್ಕ ಚಿಕ್ಕ ಸೈಜ್ ಬಿಟ್ಟರೆ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ದಪ್ಪ ಹಾಕ್ಬಾರ್ದು. ನಾವು ಹಾಕ್ಬೇಕಾದ್ರೆ ಸ್ವಲ್ಪ ಉರಿ ಕಡಿಮೆ ಇಟ್ಕೊಂಡ್ರೆ ಚೆನ್ನಾಗಿ ನಿಧಾನಕ್ಕೆ ಬೇಯುತ್ತೆ. ನೋಡಿ, ಈ ಥರ ಕೈಯಾಡ್ತಾ ಇದ್ದರೆ ಎಲ್ಲ ಕಡೆ ನೀಟಾಗಿ ಬೇಯುತ್ತೆ. ನೋಡಿ, ಆಗಿದೆ. ಈ ಕಲರ್ ಬರಬೇಕು, ಅದು ಆರಿದ್ಮೇಲೆ ಇನ್ನೂ ಕಲರ್ ಚೇಂಜ್ ಆಗುತ್ತೆ. ನೋಡಿ ನೋಡಿ, ಈಗ ತೆಗೆಯೋಣ. ಊಟದ ಜೊತೆ ನೆಂಚ್ಕೊಳ್ಳೋಕ್ಕೂ ಚೆನ್ನಾಗಿರುತ್ತೆ. ಸಂಜೆ ಟೀ ಕಾಫಿ ಜೊತೆ ಚಳಿಗಾಲದಲ್ಲೆಲ್ಲ ಈ ಥರ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಅಂಗಡಿಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ, ನೀಟ್ನೆಸ್ಸು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಬಿಸಿ ಇದೆ. ನೋಡಿ, ಒಳಗಡೆ ಎಲ್ಲ ಹದವಾಗಿ ಚೆನ್ನಾಗಿ ಬೆಂದಿದೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.